ಪ್ರತಿಯೊಂದು ವಸ್ತುಗಳು ಹಿಂಗ ಬಳಕೆ ಮಾಡ್ರಿ ಇರುವರೆಗೂ ಬಳಕೆ ಮಾಡ್ರಿ ಸುಮ್ಮನ ಯಾಕಂದ್ರೆ ವಚನಕಾರ ಭಾಳ ಚಲೋ ಹೇಳ್ತಾರ ನಿನ್ನ ಡಿಂಬದಾಗ ಹರಡಾಡಿದಂತ ಪ್ರಾಣ ಪಕ್ಷಿ ಆದ ಮೇಲೆ ಕೂಡ ಬರುವುದಿಲ್ಲ ನೀ ಯಾಕೆ ಮತ್ತೊಂದು ಗಳಿಕೆ ಮಾಡಿ ಇಟ್ಕೊಳಕೋಕಿ ಅಂತ ಹೇಳ್ತಾರ ವಚನಕಾರ ಗಳಿಕೆ ಮಾಡಕೋಕೆ ನಿಮ್ಮೊಳಗಿನ ವಸ್ತು ಅನ್ನೋದು ಹೋತಂದ್ರೆ ಕಂಬ ಕತ್ತರಿಸ್ಕೊಂಡು ಬಿದ್ದಂಗೆ ಬಿದ್ದು ಬಿಡ್ತೀನಿ ಹೇಳ್ತಾರೆ ನೋಡ್ರಿ ಬಂದಿಗಾದರು அந்த அதுபுத மாத நோட் ஒட்டேனோ தரல இல்ல ஹூகேனோ அல்ல சுட்ட சுண்ட தரலினே ஆயிட்டு கெட்டது எட்டு கஷ்டப்பட்டு பிராண விட்டு ஹோகுவாக வந்து பட்டோ அந்த அதுபுதோ லட்ச லி மத்திய சாலது பரர சொத்திதாகி ஆசை மாடி நியாயமா ಬೆಳ್ಳಿ ಬಂಗಾರಿಟ್ಟುಕೊಂಡು ಇಟ್ಟುಕೊಂಡು ಒಳ್ಳೆ ವಸ್ತ್ರ ತೊಟ್ಟುಕೊಂಡು ಒಳ್ಳೆ ಚರುಗ ಆಡಿ ಅಡಿಬೋದೇ ಏನು ಅದ್ಭುತವಾದ ಮಾತಿದ್ರು ಯಾರು ಬಿಟ್ಟತಿದ್ರು ಜಗತ್ತಿನೊಳಗೆ ಎಲ್ಲರು ಅಂದ್ರಂತ ಹುಟ್ಟಿದ್ರೆ ಇಂಗ್ಲೆಂಡ ರಾಣಿ ಡಯಾನಾಗೆ ಹುಟ್ಟಬೇಕಂದ್ರಂತ ಸುಮ್ಮನೆ ಹುಟ್ಟಿದ್ರೆ ಇಂಗ್ಲೆಂಡ್ ರಾಣಿ ಡಯಾನಾಗಿ ಹುಟ್ಟಬೇಕಂದ್ರಂತ ಸುಖ ಅಂದ್ರೆ ಇಂಗ್ಲೆಂಡಿನ ರಾಣಿ ಡಯಾನ ಕಾಲ್ ಕೆಳಗೈತೆ ಅಂದ್ರಂತ ತನ್ನ ಆತ್ಮಚರಿತ್ರೆಯಲ್ಲಿ ಬರ್ಕೊಂತಾಳ ನನ್ನಟ್ಟು ದುಃಖನ ಯಾರಿಗೂ ಬರ್ಕೊಂತಾಳೆ ಏನು ವಿಚಿತ್ರ ಅಕ್ಕಿ ಅಂತಾಳ ಎಲ್ಲರೂ ನನ್ನನ್ನು ಸುಖಿ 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 ಅಂತಾರ ಆದ್ರೆ ಎದಕ್ ಬರೋ ನನ್ನ ಸುಖ ನನ್ನ ಎಲ್ಲರೂ ಗೆಲೀ ಮಾಡಾಕತ್ತಾರ ಇಂಗ್ಲೆಂಡಿನ ರಾಣಿ ಡಯಾನನ ಮೈ ಒಳಗೆ ತೊಗಲಿಲ್ಲ ಚರ್ಮಿಲ್ಲ ಬರೀ ಎಲ್ಲ ಕಾಣಕತಾವಲ್ಲ ಏನು ಹೋಗಿತ್ತು ಸುಖ ಅಂತ ಅಂದ್ರೆ ಹಂಗಾಗಿ ಹೆಂಗಾಗಿತ್ಲು ಅಂದ್ರೆ ಅಂದ್ರೀ ಚಿಂತೆ ಮಾನಸಿಕ ಖಿನ್ನತೆ ನೋಡ್ರಿ ವಯಸ್ಸರ ಏಟಕಿ ಮೂವತ್ತೆರಡನೇ ವಯಸ್ಸಿಗೆ ನಡು ಮಧ್ಯಾಹ್ನದಾಗ ಗಾಡಿ ಹೊಡೆದ್ ಆಕ್ಸಿಡೆಂಟ್ ಆಗಿ ಸತ್ತು ಹೋಗ್ಬಿಟ್ಲಿ ಏನು ಸುಖ ಐತಿ ಬಹಳ ಮಂದಿಗೆ ಸುಖ ಐತಿ ಅಂತೀವಿ ನಾವು ಉತ್ತರ ಪ್ರದೇಶದಲ್ಲಿ ರಜಪೂತ ರಾಣಿಯರು ಏನ್ ಗುಲಾಬಿ ಆ ಗುಲಾಬಿ ಪಕಳಿ ಮುಟ್ಟದ ಎಷ್ಟು ಮುರಿದೋ ಅಷ್ಟು ಸೌಂದರ್ಯವತಿಯಾರಂತ ಇತಿಹಾಸದಲ್ಲಿ ಬರೀತಾರೆ ಕರಾಳ ಎಷ್ಟು ಕೆಟ್ಟ ಅಂದ್ರ ಅಂತ ಸೌಂದರ್ಯವತಿಯಾರಾಗಿರ್ತಕ್ಕಂಥ ರಜಪೂತ ರಾಣಿಯರು ಜೋಹರ್ ಮಾಡಿದ್ರಂತೆ ಸುಡು ಸುಡು ಬೆಂಕಿಯಾಗ ಹಾರಿ ಬಿಟ್ರ ಅಂತ ಬರ್ತದೆ ಎಲ್ಲಿ ಇತಿ ಸುಖ ಕೊನೆಗೊಬ್ಬ ರಾಣಿ ಹಾರವಾಗಿ ಹೇಳ್ತಾಳಂತ ಈ ಶರೀರವನ್ನು ತೊಟ್ಟು ಬರೋಕ್ಕಿಂತ ಮೊದಲ ಹೇ ಭಗವಾನ್ ನೋಡಿ ಅದೊಂದು ಶೈರಿ ಬರ್ತದೆ ಆ ಶೈರಿ ನನಗೆ ಪೂರ್ತಿ ನೆನಪಿಲ್ಲ ಶೈರಿಯ ಭಾವಾರ್ಥ ನನಗೆ ಗೊತ್ತೈತೆ ಜೋಹರ್ ರಾಣಿ ಆ ರಜಪೂತ ರಾಜನ ಹೆಂಡತಿ ರಾಣಿ ಇನ್ನೊಬ್ಬ ದೇಶದ ರಾಜ ಅಫ್ಘಾನಿಸ್ತಾನದ ಮುಸಲ್ಮಾನ ರಾಜ ಬಂದು ಧಕ್ಕೆ ಮಾಡಿ ಆ ಅರಮನೆಯನ್ನ ತನ್ನ ಕೈ ವಶಕ್ಕೆ ತಗೊಂಡಾಗ ಆ ಹೇಳಲ್ಲ ಜೊಹರ್ ಅಂದ್ರೆ ಬೆಂಕಿ ಕುಂಡದಾಗ ಹರೋವಾಗ ಹೇಳ್ತಾಳಂತ ಹೇಳ್ತಾಳಿ ಹೇಳ್ತಾಳೆ ಇಷ್ಟು ದಿವಸ ನಾನು ಅಂತಃಪುರದಲ್ಲಿ ಕುಂತುಕೊಂಡು ಇಷ್ಟು ದಿವಸ ನಾನು ಅಂತಃಪುರದಲ್ಲಿ ಕುಂತುಕೊಂಡು ಹೊರಗಡ್ ಅಂತ ದನ ಕರುಗಳನ್ನ ಪ್ರಾಣಿ ಪಕ್ಷಿಗಳನ್ನ ನೋಡಿ ನಿಮ್ದೆಂಥ ಸುಖ ನನ್ನ ಸುಖದ ಮುಂದಂತಿದ್ದೆ ನಿಮಗೆಂತ ಸುಖ ನನ್ನ ಸುಖದ ಮುಂದ ನನ್ನಂತ ಬಟ್ಟೆದವ್ ನಿಮಗೆ ನನ್ನಂತ ಐತಿ ನಿಮಗೆ ನನ್ನಂತ ಸೌಖ್ಯ ನಿಮಗ ಅಂತ ತಿಳ್ಕೊಂಡು ನಾನು ಮಾತಾಡ್ತಿದ್ದೆ ಅವುಗಳ ಕೂಡ ಅವುಗಳ ಕೂಡ ಒಂದು ನಾಯಿ ನಾ ಅಸಹ್ಯ ಪಟ್ಕೊಂತಿದ್ದೆ ಒಂದು ದನಕರುಗಳನ್ನ ನೋಡಿ ಅಸಹ್ಯ ಪಟ್ಕೊಂತಿದ್ದೆ ಆದ್ರೆ ಇವತ್ತು ನನಗೆ ಅನಿಸಕತೈತಿ ಅದಾಗಿ ಹುಟ್ಟಿದ್ರೆ ನನಗೆ ಹಿಂಗಾಗಿ ಸಾಯಿ ಪ್ರಸ್ತುತಿ ಬರ್ತಿದ್ದಿಲ್ಲ ಅಂತ ತಿಳ್ಕೊಂಡು ಮುಂದಿನ ಜನ ನಾನು ಹಂಗ ಮಾಡಿ ಹುಟ್ಟಿಸಬಹುದು ಅಂತ ಹೇಳ್ತಾಳೆ ಶೈಲಿ ಬರ್ತಿದ್ದ ಕವಿ ರಜಪೂತ ರಾಣಿ ನೊಂದ್ಕೊಂಡು ಬರೋದು ಅಂತ ಹಂಗ ಅಂತೀವಿ ರೂಪದಾಗ ಸುಖ ಐತಿ ಅಂದ್ರೆ ರೂಪದಾಗೂ ಸುಖ ಇಲ್ಲ ಯೌವನದಾಗ ರೂಪ ಮುಂಚಿತೈತಿ ಮುಪ್ಪಾದ ಮೇಲೆ ರೂಪ ನಮಗೆ ಬೇಡ ಬದುಕಿ ಒಳಗ ಎಲ್ಲದ್ರೊಳಗು ದುಃಖವನ್ನು ಇಟ್ಟಬಿಟ್ಟನಂತ ಪರಮಾತ್ಮ ಯಾವ್ದ್ರೊಳಗು ಸುಖ ಐತಿ ಅಂತ ಸಿಹಿ ಒಳಗು ಸುಖ ಐತೆ ಅನ್ ಅತಿ ತಿನ್ನಕೋರಿ ಸಿಹಿನೂ ಬೇಡಾಕತಿ ನಮಗ ಸಿಹಿನೂ ಬೇಡಾಕ್ತತಿ ಪ್ರತಿಯೊಂದು ವಸ್ತುವಿನ ಒಳಗೆ ಹೆಂಗ ದೇಹದ ಹಿಂದೆ ನೆರಳೈತಿ ಹುಟ್ಟಿನ ಹಿಂದ ಸಾವು ಅನ್ನೋದು ಇಟ್ಟಾನ ಯಾಕೆ ಪರಮಾತ್ಮ ಇಟ್ಟಾನಂದ್ರ ಅವನ ಆನಂದಕ್ಕಾಗಿ ನಾವು ಇದನ್ನ ಮಾಡ್ಯಾನಂತ ಅಂತ ಇದನ್ನ ಪ್ರಶ್ನೆ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾರೆ ವಚನಕಾರ ಅವನ ಆನಂದಕ್ಕಾಗಿ ನಾವು ಮಾಡ್ಯಾನ ಅವನ ಆನಂದಕ್ಕಾಗಿ ಅವ್ನು ಮಾಡ್ಯಾನ ಅದಕ್ಕೆ ಅವನ ಇಚ್ಛಾದಾಗ ನೀ ಬದುಕು ನಿಮ್ಮ ಇಚ್ಛಾದಾಗ ನೀ ಬದುಕಬೇಡ ನಿಮ್ಮ ಇಚ್ಛಾದಾಗ ನೀ ಬದುಕು ಬೇಡ ಅಂತಂದ್ರೆ ಇಲ್ಲಿ ಎರಡು ಪ್ರಶ್ನೆ ಬರ್ತಾವೆ ದ್ವೊಂದ್ವ ಬರ್ತದೆ ಸ್ವಲ್ಪ ಗಮನವಿಟ್ಟು ಕೇಳ್ರಿ ಇಷ್ಟೋ ತನಕ ನೀವ್ ಹೇಳಿದ್ರಿ ನಿಮ್ ಅದಿನದಾಗಿ ನೀವು ಇರ್ರಿ ನಿಮ್ ಇಚ್ಛೆ ಒಳಗೆ ನೀವ್ ಇರ್ರಿ ಅಂತ ತಿಳ್ಕೊಂಡು ಹೇಳಿದ್ರಿ ಈಗ ಮತ್ತೆ ಹೇಳ್ತೀರಿ ನಿಮ್ ಇಚ್ಛೆ ಒಳಗ ನೀವು ಬದುಕ ಬೇಡ್ರಿ ಅವನ ಇಚ್ಛೆ ಒಳಗ್ ನೀವು ಬದುಕಿರಂತೀರಿ ದ್ವೊಂದ್ವ್ವ್ವ್ವ್ವರ್ತತೆ ಅಲ್ಲ ಇಲ್ಲಿ ಸಮಾಧಾನ ಇದಕ್ಕೆ ಉತ್ತರ ಏನಂತ ಕೇಳಬಹುದು ಸ್ಪಷ್ಟ ಹೇಳ್ತೇನೆ ಸಮಾಧಾನ ಕೇಳ್ರಿ ನಾನು ಮೊದಲು ಹೇಳಿದ್ದೇನು ಯಾಕಂದ್ರೆ ವಚನಕಾರರು ನಮಗ ಮೊದ್ಲು ದ್ವಂದ್ವನ ಹೇಳ್ತಾರ ಕೊನಿಗೆ ಸರಳ ಹೇಳ್ತಾರ ಯಾಕಂದ್ರೆ ನನಗೊಮ್ಮೆ ಹಿಂಗ ಆಗಿ ಬಿಡ್ತಿತ್ತು ಅಲ್ಲಿ ನೋಡಿದ್ರ ಹಂಗೆ ಹೇಳಾರ ಇಲ್ಲಿ ಬಂದ ಮೇಲೆ ಹಿಂಗೆ ಹೇಳ್ತಾರ ಇದನ್ಯಾಂಗಿದ್ನ ಓದ್ಬೇಕು ಬಿಡ್ಬೇಕು ಅಂತ ಅನಿಸ್ತು ಇಲ್ಲ ಅವ್ರು ಹೇಳಿದ್ ಕರೆನೈತಿ ಸತ್ಯನೇ ಹಂಗಾರ ಮೊದಲು ಹೇಳಿದ್ಯಾನಾ ಏನ್ ಹೇಳಿದ್ರು ನಿಮ್ಮನ್ನ ನಿಮ್ಮ ನಿಯಂತ್ರಣದಾಗಿಟ್ಕೊಡ್ರಿ ನಿಮ್ಮ ಇಚ್ಛೆ ಒಳಗೆ ನೀವು ಅಂದ್ರೆ ಅಂದ್ರೇನು ನಿಮ್ಮ ಆಸೆ ಕೋಪ ತಾಪ ಅಸೂಯೆ ಸ್ವಾರ್ಥ ಇವುಗಳನ್ನ ಹರಿ ಬಿಡಬೇಡ್ರಿ ನಿಮ್ಮ ಹರಿ ಷಡ್ರ್ಗಳನ್ನ ನಿಮ್ಮ ನಿಯಂತ್ರಣದಾಗಿಟ್ಕೊಡ್ರಿ ನಿಮ್ಮ ನಾಳೆ ನೀವ್ ಹೇಳಿದೆ ಇಟ್ಕೊಳ್ರಿ ನಿಮ್ಮ ಕಣ್ಣ ನೀವು ಹೇಳಿದಂ ಕೇಳುವಂಗಿಟ್ಕೋರಿ ನಿಮ್ಮ ಮೂಗ ನಿಮ್ಮ ಬಾಯಿ ನಿಮ್ಮ ಚರ್ಮ ಎಲ್ಲವೂ ನಿಮ್ಮ ಅದನ್ನದಾಗ ಇರಲಿ ನಿಮ್ಮ ಇಚ್ಛೆ ಒಳಗೆ ಇರಲಿ ನಿಮ್ಮ ನಿಯಂತ್ರಣದಾಗ ಇರಲಿ ಇದು ನಿಮ್ಮ ಇಚ್ಛೆ ಒಳಗೆ ನೀವು ಇಟ್ಕೋಬೇಕು ನಿಮ್ಮ ಇಚ್ಛೆ ಒಳಗೆ ಇವು ಇರ್ಬೇಕಂತ ನಿಮ್ಮ ಇಚ್ಛೆ ಒಳಗೆ ಇವು ಇರಬೇಕು ಅವ್ರ ಇಚ್ಛೆ ಒಳಗೆ ನೀವಿದ್ರೆ ಅಂದ್ರೆ ಇಲ್ಲಿ ನೋಡೋದಲ್ಲ ನಿಮ್ಮ ನಿಮ್ಮ ಇಚ್ಛೆ ಒಳಗಿರ್ಬೇಕು ಅವುಗಳ ಇಚ್ಛೆ ಒಳಗೆ ನೀವಿದ್ರೆ ಅಂದ್ರೆ ಇಲ್ಲಿ ಬರ್ಷ ಕೊಡೋದಿಲ್ಲ ಅವ್ವು ಟಿವಿ ಮುಂದೆ ಕುಂದ್ರಿಸ್ತಾವ ಇಲ್ಲಿ ಬಿಗ್ ಬಜಾರ್ ಕರ್ಕೊಳ್ಬೇಕು ಇಷ್ಟ ಮಾಡ್ತಾವ ಟಿ ವಿ ಮುಂದೆ ಕುಸ್ತವ ಇಲ್ಲಿ ಬಿಗಿ ಬಿಸಿ ಕರ್ಕೊಂಡು ಅವುಗಳ ಇಚ್ಛೆಯಲ್ಲಿದ್ರೆ ನಮ್ಮ ಇಚ್ಛೆ ಒಳಗಿದ್ರೆ ನಮ್ಮ ಕಿವಿ ನಮ್ಮ ಇಚ್ಛೆ ಒಳಗಿದ್ರೆ ಪ್ರವಚನಕ್ಕೆ ಬರ್ತತಿ ನಮ್ಮ ಕಣ್ಣು ನಮ್ಮ ಇಚ್ಛೆ ಒಳಗಿದ್ರೆ ಲಿಂಗ ನೋಡಕ್ಕೆ ಹಸ್ತತಿ ಹೌದಾ ನಮ್ಮ ನಾಲಿಗೆ ನಮ್ಮ ಹೆಚ್ಚೆ ಒಳಗಿದ್ರೆ ಅದು ಪಾದದಕ್ಕೆ ಪ್ರಸಾದ ತಗೊಳಕ್ಕೆ ಹಸ್ತತಿ ನಮ್ಮ ಕಾಲ ನಮ್ಮ ನಿಯಂತ್ರಣದಾಗಿದ್ರ ಅದು ಗಟ್ಟಿದ ಯಾವ ಜಾಗಕ್ಕೆ ಬರ್ಬೇಕು ಅಲ್ಲೇ ಬರ್ತತಿ ನಮ್ಮ ಇಚ್ಛೆ ನಾವಿರಬೇಕು ಇರಬೇಕು ಇದು ಮೊದಲೇದ್ದು ಅಂದ್ರೇನು ಈ ಇಂದ್ರಿಯಗಳು ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳು ಯಾವಾಗಲೂ ಜೀವಾತ್ಮನ ಅಧೀನದಾಗಿರ್ಬೇಕು ಹೊರತು ಜೀವಾತ್ಮ ಅವುಗಳ ಅಧೀನದಲ್ಲಿ ಇರಬಾರದು ಅನ್ನೋದಕ್ಕೆ ಸಮಾಧಾನ ಇದು ಮೊದಲೇದ್ದು ಇನ್ನು ಎರಡನೇದ್ದು ಅವ ನಡೆಸಿದಂಗೆ ನೀ ನಡಿ ಅವ ಹೇಳಿದಂಗೆ ಇರಬೇಕು ಅವನ ಇಚ್ಛೆ ಒಳಗೆ ನೀವು ಬದುಕ್ರಿ ನಿಮ್ಮ ಇಚ್ಛೆ ಒಳಗೆ ಬದುಕಬೇಡ್ರಿ ಅಂತೀರಲ್ಲ ಇಲ್ಲಿ ಹೆಂಗೆ ಸಮಾಧಾನ ಅಂತದಂತಂದ್ರೆ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಕೊಡ್ತಾರ ಅಕ್ಕ ಮಹಾದೇವಿ ತಾಯಿಯವರು ಎಲ್ಲವನ್ನ ಗೆದ್ದವ್ರ ಕಾಮನನ್ನ ಗೆದ್ದವರು ಕ್ರೋಧವನ್ನ ಗೆದ್ದವರು ಹಸಿವು ತೃಷೆ ನಿದ್ರೆ ನೀರಡಿಕೆ ವ್ಯಸನಗಳನ್ನೆಲ್ಲ ಗೆದ್ದವರ ಎಲ್ಲವನ್ನ ತಮ್ಮ ನಿಯಂತ್ರಣದೊಳಗೆ ಇಟ್ಟುಕೊಂಡವರ ಎಲ್ಲವನ್ನ ಗೆದ್ದವರು ಕೊನೆಗೆ ಏನ್ ಹೇಳ್ತಾರವರು ಕೋಲ ಚುಲಿಯ ಕೋಡವಿದಂತೆ ನೇಣ ಚುಲಿಯ ಬೊಂದೆಯಂತೆ ನಾ ಅಡಿದ ನಯ್ಯ ನೀ ನಾಡಿಸಿದಂತೆ ನಾನುಡಿದ ನಯ್ಯಾನಿ ನುಡಿಸಿದಂತೆ ನಾ ನೀ ನಿಲ್ಲಿಸಿದಂತೆ ಜಗದ ಯಂತ್ರ ವಾಹಕ ಚನ್ನ ಮಲ್ಲಿಕಾರ್ಜುನ ಸಾಕೆಂಬನಕ್ಕ ನೋಡ ಅಲೇವನು ಏನು ಮಹಾದೇವರಿಗೆ ಯಾಕೆ ತಿಳಿಕಿಟ್ಟಿತಿ ಹಿಂಗೆ ಯಾಕೆ ಹೇಳಿದ್ರು ಮೊದಲು ನೋಡಿದ್ರೆ ಹಸಿವೇ ನಿಲ್ಲು ನಿಲ್ಲುವಂದ್ರು ತ್ರಿಷೆಯೇ ನಿಲ್ಲು ಅಂದ್ರು ಕಾಮವೇ ನಿಲ್ಲು ಅಂದ್ರು ಕ್ರೋಧವೇ ನಿಲ್ಲು ನಿಲ್ಲುವಂದ್ರು ಚನ್ನ ಮಲ್ಲಿಕಾರ್ಜುನರಿಗೆ ಅವಸರದ ಓಲೇನು ವಯಾಕಿತೇನೆ ಅಂತ ಹೇಳಿದ್ರು ಅವಾಗ ಅವನ್ನೆಲ್ಲ ತಮ್ಮ ಇಚ್ಛೆ ಒಳಗೆ ಇಟ್ಟುಕೊಂಡ್ರು ಯಾವನ್ನ ಹಸಿವು ತ್ರಿಷೆಯೇ ನಿದ್ರೆ ನೀರಡಿಕೆ ವಿಷಯ ವ್ಯಸನ ಕೋಪ ತಾಪ ಸುಖ ದುಃಖ ಹರುಷಗಳನ್ನ ತನ್ನ ಇಚ್ಛೆಯೊಳಗೆ ಇಟ್ಟುಕೊಂಡು ಇವನ್ನ ನೀ ಗೆದ್ದು ಕೊನೆಗೆ ನಿನ್ನ ಬದುಕು ಆವಾಗ ಹೇಳಿದಂಗೆ ನಡೆಸೋ ಅವಾಗ ನಿನ್ನ ಬದುಕು ಶರಣ ಬದುಕು ಅಂತ ಹೇಳ್ತಾರೆ ಇದು ಇದು ಸೂಕ್ಷ್ಮ ಅವ ನುಡಿಸ್ತಾನಂತ ಅವ ಆಡಿಸ್ತಾನಂತ ಅವಳಿಸ್ತಾನಂತ ಅವ ಕರೆದಾಗ ಹೋಗೋಭಾವ ಬರ್ತತಿ ಅಂತ ಇದು ಯಾರಿಗ ಬರ್ತತಿ ಆ ಅವಸ್ಥೆ ಹೋದವ್ರಿಗೆ ಬರ್ತತಿ ಉಳಿದೋರಿಗೆ ಅಂಗ ಪ್ರಕೃತಿಯಲ್ಲಿ ಇದು ಬರುದಿಲ್ಲ ಅಂಗ ಪ್ರಕೃತಿಯಲ್ಲಿ ಸುಳಿ ಸುಳಿದು ಹಸಿವಿನಿಚ್ಚೆಗೆ ಲಿಂಗ ಪೂಜಿಸಿ ವ್ಯಸನದಿಚ್ಚೆಗೆ ಜಂಗಮದ ಸೇವೆ ಮಾಡುವ ಅಣ್ಣಗಳೇ ರಾಯಂತು ಗುರು ಲಿಂಗ ಜಂಗಮ ಕಂಡಿರ ನಮ್ಮಲ್ಲಿ ಶ್ರಾವಣ ಮಾಸದಾಗ ಏನಾರನ ಕರೀತಾರೆ ಯಾಕೆ ಕರಿತಾರ ಅಂತ ತಂದ್ರ ನೇಮೈತೆ ಅಂತ ಅವ್ರು ಬಂದು ಉಂಡು ಹಾದ್ರ ಮುಂದೆ ಉಣಾಕ್ ಬರ್ತತೆ ಅಂತ ಅದ್ರ ಸಲುವಾಗಿ ಕರೀತಾರ ಹೊರ್ತು ಉಣ್ಸ್ಬೇಕು ಪ್ರೇಮಕ್ಕೆ ಕರಿವಲ್ಲ ನೇಮ್ ಐತೆ ಅದು ನೇಮ್ ಅಂದ್ರೆ ಅವ್ರು ಬಂದು ಉಣ್ಬೇಕಂತ ಅವ್ರ ಕೈ ಇಟ್ಟು ಹೋಗಬೇಕಂತ ಆಮೇಲೆ ಇವ್ರು ಉಣ್ಣಾಕ್ ಬರ್ತತಿ ಅಂತ ಅಲ್ಲೇ ಇದು ಹೆಂಗಿದು ಅಂದ್ರ ಅದಕ್ಕೆ ನಾನು ಮೊದಲು ಹೇಳಿಬಿಟ್ನಲ್ಲ ಮಾಡಿದವರು ಮಾಡಿದರೂ ತಮ್ಮ ಹಿತಕ್ಕಲ್ಲ ನೀವು ಹಿತಕ್ಕಲ್ಲ ಇವರು ತಮ್ಮ ಹಿತಕ್ಕಾಗೆ ಮಾಡಿದ್ರು ತಮ್ಮ ಹಿತಕ್ಕಾಗೆ ಉಂಡು ತಮ್ಮ ಹಿತಕ್ಕಾಗಿ ಉಟ್ಟು ತೊಟ್ಟು ಕುಳಿದುವು ಕುಪ್ಪಳಸಿದವು ಕೊನೆಗೆ ಎಲ್ಲಾ ಮಾಡಬಾರ್ದು ಮಾಡಿ ಕೊನೆಗೆ ಅವನ ಮೇಲೆ ಹಾಕಿದ್ವು ಅಂತ ಇದಕ್ಕೆ ಬೈತ ಯಾರು ಸಿಮ್ಮಲಿಗಿ ಚನ್ನರಾಮ ನೋಡಿದವು ಕೂಡಿದವು ಉಂಡು ತಿಂದು ಕುಣಿದು ಖುಷಿಪಟ್ಟು ಎಲ್ಲಾ ಮಾಡಿದವು ದೇವರ ನಾವು ಬಾಳ ಕೆಟ್ಟ ಸುಳ್ಳೆ ಮಗ ಅನ್ನ ನೋಡ್ರಿ ಮಡಿವಾಳಪ್ಪ ಹೇಳ್ತಾನ ದೇವರನ್ನ ಬೈತೀವ ಮೂಳ ನಿನ್ನೊಳಗೆ ನೀ ತಿಳ್ಕೊಳ್ಳಿಲ್ಲೋ ಅರಿವಿನ ಆಳ ಅಂತ ಹೇಳ್ತಾನಂದ ಹೇಳ್ತಾನೆ ನೋಡ್ರಿ ನೀ ದೇವ್ರನ್ನ ಬೈತೀಯೋ ಮೂಳ ಚೊಲೋ ಮಾಡಿದಾಗ ನೀನು ದೇವ್ರು ಅಂತ ಅನ್ಬೇಕಾಗಿತ್ತು ಕೆಟ್ಟ ಮಾಡಿದಾಗ ತನ್ನ ಮೇಲೆ ಹಾಕೋತಿದ್ದ ಕೆಟ್ಟು ಮಾಡಿದಾಗ ಚಲೋ ಮಾಡಿದಾಗ ನಾ ಮಾಡಿ ನನ್ಕೊಂಡಿ ಕೆಟ್ಟ ಮಾಡಿದಾಗ ಅವ್ನ ಮೇಲೆ ಹಾಕಿದಿ ಅದಕ್ಕೆ ಅನೇಕ ಹಾಕೊಳ್ಳೋಕೆ ನಾನು ನೋಡ್ಕೊಳ್ಳುದಿಲ್ಲ ಅದಕ್ಕೆ ಏನು ಬಂದ್ರು ಅವನ ಮೇಲೆ ಹಾಕು ಅವ್ನು ಹಾಕೊಂತಾನೆ ನೋಡ್ರಿ ವಚನಕಾರರು ಬದುಕನ್ನ ದ್ವಂದ್ವಮಯವಾಗಿ ಮೊದಲು ಕಾಣ್ತಾರ ಕೊನೆಗೆ ಇದನ್ನು ಸರಳೀಕರಣಗೊಳಿಸ್ತಾರೆ ಇದನ್ನ ಹೆಂಗೆ ಸರಳೀಕರಣಗೊಳಿಸ್ತಾರಪ್ಪ ಅಂತಂದ್ರೆ ಇದನ್ನ ಇವತ್ತು ನಿಮಗೆ ತಿಳಿಯಂಗಿಲ್ಲ ಇದನ್ನ ಎಷ್ಟು ಸರಳೀಕರಣಗೊಳಿಸ್ತಾರ ಅಂದ್ರೆ ಈ ಜೀವನ ದೇಹ ಮತ್ತು ಜೀವ ಎರಡು ಕೂಡ ಬರ್ತಾವಂತೆ ನೋಡ್ರಿ ದೇಹ ಮತ್ತು ಜೀವ ಎರಡು ಕೂಡ ಬರ್ತಾವಂತ ಒಂದನ್ನೊಂದು ಬಿಟ್ಟು ಅಂತ ಶುಕ್ಲ ಶೋಣಿತದಿಂದ ತನು ಮನವಾಯಿತು ಅಂತ ಬರೀತಾ ಜನಕ ಶುಕ್ಲ ಮತ್ತು ಶೋಣಿತ ತಂದೆ ತಾಯಿಗಳ ಧಾತು ಮತ್ತು ರೇತುವಿನಿಂದ ತನು ಮನ ಎರಡೂ ಕೂಡ ಉತ್ಪತ್ತಿ ಆಗ್ತಾವಂತ ಗರ್ಭದಾಗ ಎರಡೂ ಕೂಡ ಬೆಳಿತಾವಂತೆ ಎರಡೂ ಕೂಡ ಬೆಳೆದು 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 ತನು ಮನ ಎರಡೂ ಕೂಡ ವಿಕಾಸ ಆಗಿ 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 ಒಂದು ಪಕ್ವತೆಯ ರೂಪಕ್ಕೆ ಬಂದು ಇವು ಭೂಮಿಗೆ ಬಂದ ಮೇಲೆ ಏನು ಭೂಮಿ ಏನು ಬರ್ತಾವಲ್ಲ ಇವುಗಳು ಬಂದ ಮೇಲೆ ತನು ಮನ ಅನ್ನುವಂಥದ್ದು ಏನೈತೆ ಅಲ್ಲ ಎರಡು ಕೂಡ ಇರ್ತಾವಂತೆ ಯಾವಾಗಲೂ ಒಂದು ಬಿಟ್ಟು ಇರಕ್ಕೆ ಇರಾಕ್ ಅಂತ ತನು ಮತ್ತು ಮನ ತನು ಮನ ತನುವಿಗೂ ವಿಕಾರದವಂತ ಮನ್ಸಿಗೂ ವಿಕಾರದವಂತ ಸ್ಪಷ್ಟ ತಿಳ್ಕೊಬೇಕು ನಿಮ್ ಏನು ವಿಕಾರದವ ಆರ್ ತಾಸಿಗೊಮ್ಮೆ ಉಣ್ಸಾಕ ಬೇಕಿದ ಹುಣಸಲಿಲ್ಲ ಅಂದ್ರೆ ಜೋತ್ ಬಿಡತೈತಿ ತೊಗಲ ನೀರು ಹ್ಮ್ ಇದಕ್ಕೆ ನೀರು ಕುಡಿಸಲಿಲ್ಲ ಅಂದ್ರೆ ಗಾಂಟ್ಲ ಬಾಯಿ ಆರಾಕ್ ನಿಂದಿರ್ತೈತಿ ತನುವಿಗೆ ವಿಕಾರಗಳದಾವಂತ ಮಲ್ಕೊಳಬೇಕು ಆರ್ತಾ ಸರ ಮಲ್ಕೊಳ್ಳಿಲ್ಲ ಅಂದ್ರೆ ಕುಂತು ಕುಂತಲ್ಲಿ ತೊಗೊಡ್ಸಕಸ್ತೈತೆ ಅಂತ ತನುವಿಗೆ ವಿಕಾರಗಳದಂತ ಇನ್ನು ಮನಕ್ಕೆ ಏನು ವಿಕಾರಗಳದಾವಂತ ಬರೀ ಇಂದ್ರಿಯಗಳ ಮೂಲಕ ಹರಿದು ಹರಿದ ಚಪಲತೆಯನ್ನು ಬಯಸೋದು ಚಪಲತೆಯನ್ನು ಬಯಸೋದು ಇವು ಬಯಸ್ತಾವಂತ ಕೊನೆಗೆ ಏನು ಮಾಡ್ತಾವಂತ ಈ ತನು ಮನ ಎರಡೂ ಕೂಡಿ ಈ ದೇಹ ಮತ್ತು ಈ ಮನ ಈ ಎರಡರೊಳಗೆ ಕಾಣದಂಥ ಒಂದು ಅರಿವು ಅನ್ನುವಂಥದ್ದು ಐತೆ ಅಂತ ಪ್ರಜ್ಞೆ ಐತೆ ಅಂತ ನೋಡ್ರಿ ಆ ಪ್ರಜ್ಞೆಗೇನ ಜೀವಾತ್ಮ ಅಂತ ಕರೆಯ್ರಿ ನಮ್ಮ ಕೆಲವರು ಅದು ಬೇರೆ ಅಂತ ಹೇಳ್ತಾರೆ ಕೆಲವರು ಅದನ್ನು ಬೇರೆ ಅಂತ ಹೇಳ್ತಾರೆ ಆ ಪ್ರಜ್ಞೆ ಅನ್ನುವಂಥದ್ದು ನಮ್ಮ ಒಳಗೆ ಆ ಅದ ಜೀವಾತ್ಮ ಅಂತ ನೋಡ್ರಿ ಅದಕ್ಕೆ ಕೆಲವರು ಚಿತ್ತ ಅಂತಾನು ಕರೀತಾರೆ ಕೆಲವು ವ್ಯಾಖ್ಯಾನ ಚಿತ್ತ ಅಂತ ಕೆಲವು ಕಡೆ ವ್ಯಾಖ್ಯಾನ ಮಾಡ್ಯಾರ ಈ ತನು ಈ ಮನಗಳನ್ನು ಮೀರಿ ಇರುವಂಥದ್ದು ಅಂತದ್ದು ಯಾವುದು ಚಿತ್ತ ಪ್ರಜ್ಞೆ ಅಹಂ ಪ್ರಜ್ಞೆ ಅದಕ್ಕೆ ಅವರು ಅಹಂ ಬ್ರಹ್ಮಾಸ್ಮಿ ಅಂದ್ರು ಅಲ್ಲಿ ಫೇಲ್ ಅವರು ಪೂರ್ತಿ ಪೂರ್ತಿ ದಡ ಅವರು ಅಹಂ ಬ್ರಹ್ಮಾಸ್ಮಿ ಅಂದ್ರು ಅರ್ಧಮರ್ಧ ಅವರು ಪೂರ್ತಿ ಅವರು ನೋಡ್ರಿ ಅಯಂ ಬ್ರಹ್ಮ ಅಂದ್ರು ಅಹಂ ಬ್ರಹ್ಮ ಅಂದ್ರು ಅಲ್ಲಿ ಅವ್ರು ಫೇಲ್ ಆದ್ರು ಅಂದ್ರೆ ಪೂರ್ಣ ಅವಸ್ಥೆಗೆ ಹೋಗಲಿಲ್ಲ ಆರೂಢ ಸ್ಥಿತಿ ಬಂತಲ್ಲೇ ಆರೂಢ ಸ್ಥಿತಿಗೆ ಸ್ಟಾಪ್ ಆದರು ಮುಂದೆ ಶಿವಯೋಗ ಸ್ಥಿತಿ ಬರಲಿಲ್ಲ ಶಿವಯೋಗ ಸ್ಥಿತಿ ಅದನ್ನೇ ಶಿವಯೋಗಿಗಳಿಗೆ ಬಂತದ್ ನೋಡ್ರಿ ಯಾರೋ ಹೋಲೋ ಕೇಳಿದ್ರಂತ ಸಿದ್ಧಾರೋಡ್ ರಾಜಯೋಗ ಹೇಳಿದ್ರಿ ಅಯಮಾತ್ಮಾ ಬ್ರಹ್ಮ ಅಂದ್ರೆ ಅಹಂ ಬ್ರಹ್ಮ ಅಂದ್ರೆ ತನು ಮನ ಇವೆಲ್ಲವೂ ಸುಳ್ಳದಾವ ತನು ಸುಳ್ಳೈತಿ ಮನ ಸುಳ್ಳೈತಿ ಒಳಗಿರುವಂತ ಆತ್ಮನ ಸತ್ಯದನ ನಾನಾ ಪರಮಾತ್ಮ ಅಂತ ಹೇಳಿದ್ರಿ ಇದು ಕರೆ ಇದು ಜ್ಞಾನ ಮಾರ್ಗ ಒಂದು ಹೇಳಿದ್ರೆ ಕರೆ ಆದ್ರೆ ಇದು ರಾಜಯೋಗ ಆಯ್ತು ಶಿವಯೋಗ ಹೆಂಗೈತೆ ಅಂದ್ರೆ ಅತನೀ ಶಿವಯೋಗಗಳನ್ನ ನೋಡ್ರಿ ಅಂತ ಹೇಳಿದ್ರಂತ ನೋಡ್ರಿ ಅಲ್ಲಿ ಶಿವಯೋಗಿಗಳು ನಾನಾ ಪರಮಾತ್ಮ ಅನ್ನಲಿಲ್ಲ ಅಹಂ ಬ್ರಹ್ಮಾಸ್ಮಿ ಅನ್ನಲಿಲ್ಲ ನನ್ನೊಳಗೆ ಜೀವಾತ್ಮ ಅಂಗಯ್ಯ ಲಿಂಗಯ್ಯನೊಳಗೆ ಪರಮಾತ್ಮ ಎರಡೂ ಕೂಡಿದಾಗ ದಾಸೋಹ ಮಾವ ಶಿವಯೋಗ ಸ್ಥಿತಿಯಲ್ಲಿ ಅಳವಟ್ಟಿತ್ತು ಇದನ್ನು ಮುಂದೆ ಬಂದಾಗ ವಿವರಣೆ ಮಾಡ್ತೀನಿ ಹೆಂಗೈತಿ ಅಹಂ ಬ್ರಹ್ಮಾಸ್ಮಿ ಅಂದ್ರೇನು ಅಯನಾತ್ಮ ಬ್ರಹ್ಮ ಅಂದ್ರೇನು ತತ್ವದಸಿ ಅಂದ್ರೇನು ಇದು ಯಾಕೆ ಹಿಂಗೆ ಹೇಳ್ತಾರ ಇವ್ರ ವಚನಕಾರರಿಗೂ ಅವ್ರಿಗೂ ಏನು ವ್ಯತ್ಯಾಸ ಐತಿ ಅಂತ ಏನೈತಿ ಅರುಣ ಸಂಪ್ರದಾಯಕ್ಕೂ ಶಿವಯೋಗಿ ಸಂಪ್ರದಾಯಕ್ಕೂ ಏನು ಫರ್ಕ್ ಐತಿ ಶರಣ ಮತ್ತು ಶಿವಯೋಗಿ ಏನದಾನಲ್ಲ ನಿಮ್ಗೆ ಗೊತ್ತಿರಲಿ ಶರಣ ಮತ್ತು ಶಿವಯೋಗಿ ಜನನ ಮರಣಗಳನ್ನು ತನ್ನ ನಿಯಂತ್ರಣದಾಗಿಟ್ಕೊಂತಾನಂತ ನಾವು ಸ್ಪಷ್ಟ ತೊಳ್ಕೋಬೇಕು ಶರಣ ಮತ್ತು ಶಿವಯೋಗಿ ಜನನ ಮರಣಗಳನ್ನು ತನ್ನ ನಿಯಂತ್ರಣದಾಗಿಟ್ಕೊಂತಾನಂತ ಸಾವು ತಾನ ಕರೆಸುವಂತ ಅದು ಬರಬೇಕಾದ್ರೆ ಕೇಳಿ ಬರ್ತದೆ ಅಂತದ ಇದಕ್ಕೊಂದು ಉದಾಹರಣೆ ನಿಮಗೆ ಹೇಳಬೇಕಂತಂದ್ರೆ ಇಲ್ಲಿ ನಿಮ್ಗೆ ಬಹಳ ದೂರದ ಉದಾಹರಣೆ ಹೇಳೋದಿಲ್ಲ ಬಹಳ ಹನ್ನೆರಡನೇ ಶತಮಾನದ ಹೇಳೋದಿಲ್ಲ ಇಲ್ಲಿ ಬಾಗಲಕೋಟೆ ವೈರಾಗ್ಯದ ಅಂತಿದ್ರು ಬಾಗಲಕೋಟಿ ವೈರಾಗ್ಯದ ಮಲೆನಾರ ಇದ್ರು ನೆರೆಗಲ್ ಹಲ್ಕೇರಿ ಅನ್ನದಾನ ಸ್ವಾಮಿಗಳು ಅಂತಿದ್ರು ಬೆತ್ತದ್ದವ್ರು ಅಂತ ಕರಿತಿದ್ರು ಅವ್ರು ಬೆತ್ತದ ಆರು ಫುಟ್ ಆ ಬಾಗಲಕೋಟೆ ವೈರಾಗ್ಯದ ಮಲ್ಲನಾರಿಗೆ ಕೊನೆಗೆ ಬಹಳ ತ್ರಾಸಾಗಿತ್ತು ಚಿಕ್ಕೋಡಿ ಹುಚ್ಚಿರಪ್ಪಜ್ಜನ ಮಠ ಇಲ್ಲಿ ಕೊಡಿಕೊಪ್ಪದ ಹುಚ್ಚಿರಪ್ಪಜನ ಮಠ ಅಂತೈತಿ ನೆರೆಗಲ್ ಒಳಗೆ ಯಾವ್ದು ಹೌದು ಅದು ಅಲ್ಲ ಯಾವ್ದು ಅಲ್ಲದ ಹೌದು ಅಂತ ಹೇಳ್ತಿದ್ದವು ನೋಡ್ರಿ ಅವನೊಂದು ಮನಿ ಅವಧೂತ ಸ್ಥಿತಿ ನೋಡ್ರಿ ಅವ್ರು ಮಠದಾಗನ ಕೊನೆಗೆ ಇವರು ಅಲ್ಲೇ ಇದ್ರು ಭಾಳ ತ್ರಾಸಾಗಿತ್ತು ಭಾಳ ಆಗುವಾಗ ಕಾಲು ನೆಲ ನೆಲಕ್ಕೆ ಬಿಡಿತಿದ್ರು ಕಾಲು ನೆಲಕ್ಕೆ ಬಿಡಿತಿದ್ರು ಕಾಲ್ ನೋಡು ಅಂತಿದ್ರು ನೋಡು ಬಿಡಲಿಲ್ಲ ಇದಕ್ಕೆ ಮರಣ ಎಷ್ಟು ಕೆಟ್ಟ ಸಾಯು ಕಾಲಕ್ಕೆ ಎಷ್ಟು ಸಂಕಟ ಆಗಾಕತ್ತತ್ ನೋಡು ಒಗ್ಯಾಕತ್ತಾರ ನೋಡು ಕಾಲು ಹಿಂಗೆ ಜಾಡಿಸಿ ಹೋಗಿತ್ತಾರ ನೋಡು ಎಷ್ಟು ಆಗಾಕತ್ತತ್ ನೋಡು ಅಂತ ಮಾತಾಡಿದ್ದೀವ್ರು ಕಿವಿ ಕೇಳ್ತಾವ ಕೊನೆಗೆ ಏನಂದ್ರೆ ಅವರು ಲೇ ನಾ ಅಲ್ಲ ನೋಡು ವೈರಾಗ್ಯದ ಮನೆ ನಾರು ಬಾಯ್ ನಾ ಜಿಮ್ಗಳಲ್ಲ ಅದು ಬಂದು ನಿಂತೈತಿ ಈಗ ಬರೀ ಲೋಬ್ಯಾಡೋ ಅಂತ ಕೇಳಾಕತೈತಿ ಟೈಮ್ ಮುಗುದಿ ನಾ ಬರ್ತೀನಿ ನೀ ನಾ ಬರ್ತೀನಿ ನೀ ಬರ್ತೀನಿ ನಂದು ಮುಗ್ದು ಮೂರು ದಿವಸ ಆಗೈತಿ ಹೇಳಿದ್ರಂತವ್ ಹ್ಮ್ ನಂದು ಮುಗಿದ ಮೂರು ದಿವಸ ಆಗೈತಿ ಆದ್ರೆ ನಂದೊಂದು ಶಪಥ ಐತಿ ಏನೈತಿ ಅನ್ನದಾನ ಸ್ವಾಮಿಗಳ ಪಾದೋದಕ್ಕೆ ತಗೊಂಡ ದೇಹ ಬಿಡ್ಬೇಕಂತೈತಿ ಅವ್ರ ಪಾದೋದಕ ತಗೊಂಡು ನಾ ದೇಹ ಬಿಡ್ಬೇಕಂತ ಐತಿ ಅದಕ್ಕೆ ಅವ ಬಂದು ಪಾದೋದಕ ಕೊಡೋ ಮಟ್ಟ ನನ್ನ ಬಂದು ಮುಟ್ಟಿದೆ ಅಂದ್ರೆ ಒದಿತಿನ ಹೊರ ಅಂತ ಅದಕ್ಕೆ ಕಾಲ ಜರಸಕತಿನ ಹೊರತು ಸಾಹಿತಿ ನಮ್ಮ ಸಂಟಕ್ ಅಲ್ಲ ಶರಣ ಮತ್ತು ಶಿವಯೋಗಿಗೆ ಇಚ್ಛೆ ಇರ್ತಾವ ಅವನ ಅವ್ರ ನಿಯಂತ್ರಣದಾಗ ಇರ್ತಾವ ಅವ್ನು ಇಟ್ಕೊಂತಾನ ಅದನ್ನ ಅವನ ನಿಯಂತ್ರಣದಾಗ ಇಟ್ಕೊಂತಾನೆ இன்னொரு உழகு நியணாக இருக்கு ஓத பத சரி ஓதங்காஷன பிரவச்சன குடிபோது ஜிதாட் ஏன்போது இவ்வளவு நியாகல இவ்வள ஜாயின் சிக்கவர்தான் நோட் இவ்வளோ கிளியோதி பலவ் ஏன்னா ஜெக் பரவாயில்ல நோட் ஜெ ஓதிர் தா் அவ்வளோ சாஹிப் பார்த்திங்கனா நோட்ரி ಅದಕ್ಕೆ ಬಸವಣ್ಣವರಂದ್ರೆ ಮಾತು ಬಲ್ಲ ಅಥವಾ ಜಾಣನಲ್ಲ ಗೀತವ ಬಲ್ಲ ಅಥವಾ ಜಾಣನಲ್ಲ ಜಾಣನು ಜಾಣನು ಗುರುಲಿಂಗ ಜಂಗಮಕ್ಕೆ ಸರಿಸುವಾತ ಜಾಣನು ತನು ಸನಿಬೇಕಂತಲ್ಲೇ ತನುವಿನ ವಿಕಾರಗಳು ಹೊಕ್ಕವು ಮನ ಸರಿಬೇಕಂತಲ್ಲಿ ಮನದ ವಿಕಾರಗಳು ಹೊಕ್ಕವು ಯಾವಾಗ ತನು ಮನದ ವಿಕಾರಗಳು ಹೊರವು ನಿನ್ನ ಕೈಯಾಗ ಮರಣ ಇರ್ತೈತೆ ಹೊರತು ಮರಣದ ಕೈಯಾಗಿ ನೀರು ನೀನಾಗ್ತೀವಿ ಇದು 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 ಫಂಡಮೆಂಟಲ್ ಸೂಕ್ಷ್ಮ ಗಮನಿಸಬೇಕು ಈ ವಿಚಾರ ನಮ್ಮಲ್ಲಿ ಬಹಳ ಮಂದಿ ದೊಡ್ಡ ದೊಡ್ಡ ಸ್ವಾಮಿಗಳು ಬಹಳ ಮಂದಿ ಬಹಳ ಕಟ್ಟಿದವ್ರದಾರ ಭಾಳ ದೊಡ್ಡ ದೊಡ್ಡ ಸಾಹಿತಿಗಳದಾರ ಬಹಳ ಬೆಳ್ದವ್ರದಾರ ಆದ್ರೆ ಈ ತನು ಮನದ ಸ್ಪಷ್ಟತೆ ಗೊತ್ತಿಲ್ಲ ಅದಕ್ಕೆ ಭೌತಿಕ ಸುಖದಾಗ ಬಿದ್ದು ಜಗ್ ಕಟ್ಟಿದ್ರು ಜಗ್ ಮಾಡಿದ್ರು ಜಗ್ಗ ಆದ್ರು ಒಂದ್ ದಿನ ಹೋಗ್ಬಿಟ್ರು ಬಿಟ್ರು ನೀವು ಹಂಗಲ್ಲ ತಮ್ಮ ನಿಯಂತ್ರಣದಾಗ ಇಟ್ಟುಕೊಂಡಿದ್ರು ತಮ್ಮ ನಿಯಂತ್ರಣದಾಗ ಇಟ್ಟುಕೊಂಡಿದ್ರು ನಿಮ್ಮ ಆರೋಗ್ಯ ಸ್ಥಿತಿಯೂ ಹಂಗೆ ಇತ್ತು ಅವ್ರು ಹೋಗೋ ಕಾಲಕ್ಕೆ ಎಲ್ಲಾರ ಕರೋದು ಹೇಳಿದ್ರಂತ ನೋಡಪ್ಪ ನಂದು ಹೋಗೋ ಟೈಮ್ ಬಂತು ನಂದು ಹೋಗೋ ಕಾಲ ಬಂತು ಹೋಗೋ ಟೈಮ್ ಬಂತು ಯಾರ್ಯಾರು ಏನೇನು ಬೇಕು ಕೇಳ್ಕೊಡ್ರ್ರು ಅಂಗರಂತ ಏ ನೀವು ಹೋಗ್ಬೇಡ್ರಿ ನೀವು ತಂದಿದ್ದಂಗ ತಾಯಿ ಇದ್ದಂಗ ಬಂಧು ಇದ್ದಂಗ ಬಳಗಿದ್ದಂಗ ಗೆಳೆಯ ಇದ್ದಂಗ ನೀವ್ ಅದಿರಿ ಅಂತ ನಮಗ್ ನೆಮ್ಮದಿ ಐತಿ ನೀವು ಆದ್ಮೇಲೆ ನಾವ್ ಯಾರನ್ನ ಕೇಳೋನು ನೋಡಪ್ಪ ಗಂಡ ಬಹಳ ಕೆಟ್ಟ ತವ್ರ ಮನೆಯಿಂದ ತವರ್ ಮನೆ ಹೆಂಡತಿ ಬರುವಾಗ ಅವ್ರು ಅವ್ರು ಉದಾಹರಣೆ ಕೊಡ್ತಾರ ಆರೋ ಗಂಡ ಬಹಳ ಚಲೋ ಯಾವಾಗ ಹೇಳಿದ ಟೈಮಕ್ ಹೊಳ್ಳಿ ಹೋಗ್ಬಿಟ್ರ ಗಂಡ ಬಹಳ ಕೆಟ್ಟ ಅಂತ ಟೈಮ್ ತಪ್ಪಿಸಿ ಹೋದ್ರ ಒಬ್ಬ ಹೆಣ್ಮಗಳು ತವರ್ ಮನೆಗೆ ಬರ್ತಾ ನಾಲ್ಕು ದಿನ ಇದ್ರಲ್ಲ ಎಷ್ಟು ದಿನ ಇದ್ರೆ ತವ್ರ ಮನೆ ಪ್ರೇಮ ತಿರುದಿಲ್ಲ ಕೊನೆಗೆ ಆಕೆ ಹೊಂಟ್ರೆ ನಿಂತಾಗ ಅಂತ ಇನ್ನೊಂದು ನಾಲ್ಕು ದಿನ ಇರಲ್ಲ ಇನ್ನೊಂದು ನಾಲ್ಕು ದಿನ ಇರಲ್ಲ ಅಂತಾರ ಆಕೆ ಅಂತ ಎಲ್ಲ ಇರ್ಬೇಕಂತೇನಿ ಗಂಡ ಬಾಳ ಆಡ್ಬಿಟ್ಟ ಮನೆಯಾಗ ಅವ ಹೇಳಿದ ಟೈಮ್ಗೆ ಹೋಗ್ಲಿಲ್ಲ ಅಂದ್ರೆ ಅಲ್ಲೇ ಇದ್ದು ಬಿಡು ಹೋಗಿ ಇಲ್ಲಿ ಯಾಕೆ ಅಂತ ಹೊರಗೆ ಹಾಕಿ ಬಿಡ್ತಾನವ ಅದಕ್ಕೆ ಅವನು ಹೇಳ ಸರಕ್ ನಗು ಹೊರಕ್ನ ಬಾಳ ಅಂದಾನ ಹೇಳಿದ ಟೈಮ್ ಹೋದ್ರ ಮತ್ತಿ ಇನ್ನೊಮ್ಮೆ ಏನಾರ ಚಾನ್ಸ್ ಸಿಗತೈತಿ ಅಕಸ್ಮಾತ್ ಮತ್ತ ಅವ ಹೇಳಿದ ಟೈಮ್ಗೆ ನಾವು ಹೋಗಲಿಲ್ಲ ಅಂದ್ರೆ ನಮ್ಗೆ ವಾಗ ಕರ್ಕೊಳ್ಳೋದಿಲ್ಲ ಇದು ಲೌಕಿಕದಲ್ಲಿ ಐತಿ ಮತ್ತೆ ಅಲೌಕಿಕದಲ್ಲಿ ಒಬ್ಬ ಗಂಡ ನಾನು ಪ್ರಾಣ ಇಟ್ಟು ದಿವಸ ದೇಹ ಆಡ ಅಂತೇಳಿ ಈಗ ಅವ ಗಂಡ ಆದೇಶ ಮಾಡಿ ನಮ್ಗೆ ಹೋಗುದಪ್ಪ ದಿನ ಉಸಿರು ಮುಗಿದು ಹೆಸರು ಉಳದ ತಿನ್ನೇನೈತಿ ಬಾಳ ಅಂತಂದ ಹೋಗು ನನ್ನ ಬರಮೈತಿ ಮತ್ತು ನೀವು ಬ್ಯಾಡನ್ನ ಹಾಕತ್ತರಿ ಅಂದ್ರೆ ನನ್ನ ಕೈಯಾಗಿಲ್ಲ ಅವ್ನ ಕೈಯಾಗೈತಿ ಅಂದ್ರಂತ ಏ ಹಂಗಾರು ಹೋಗವ್ರ ಹಾಂ ಹೋಗಾವ್ರ ಹಂಗಾರೆ ಏನಾರು ಕೊಡೋದು ಹೋಗ್ರಿ ಅಂದ್ರೆ ಮತ್ತೆ ಏನಿಗೆ ನೋಡ್ರಿ ಲೌಕಿಕ ಜನ ಏನಾರು ಕೊಟ್ಟು ಹೋಗ್ರಿ ಕೇಳಿದ್ರು ಒಬ್ಬರು ಅದು ಬೇಕು ನಿಮ್ಮ ಪುಣ್ಯದಿಂದ ಎಲ್ಲ ಸಿಕ್ಕೈತಿ ಮುಂದೆ ಮಗಗೆ ಚಲೋ ಹೇಳ್ತಿ ಬರುವ ಹಂಗೆ ಮಾಡು ಆಗಲಿ ನಿಮ್ಮ ಪುಣ್ಯದಿಂದ ಎಲ್ಲ ಸಿಕ್ಕೈತಿ ಎಲ್ಲ ಆಗೈತಿ ಮೊಮ್ಮಕ್ಕಳು ಚಲೋ ಹುಟ್ಟು ಹಂಗ ಮಾಡಿ ಆಗ ಎಲ್ಲರೊಬ್ಬರು ಇದನ್ನ ಬೇಡಿದ್ರು ಮಕ್ಕಳು ಮೊಮ್ಮಕ್ಕಳು ಹೆಂಡತಿ ಮನಿ ಹೊಲ ಬೆಳ್ಳಿ ಬಂಗಾರ ಒಬ್ರು ತತ್ವ ಮಸಿ ಕೇಳಲ್ಲ ಅಂತ ಸೀತಾರೋಡ್ ಭಾಳ ದುಃಖ ಆತಂತು ಕೊನೆ ಏನ್ ಮಾಡಿದ್ದೀಪ ಹುಬ್ಬಳ್ಳಿ ಅಂತ ನೋಡ್ರಿ ದುಃಖ ಆತಂತವನಿಗೆ ಕೊನೆಗೆ ಎಲ್ಲ ಎಲ್ಲರು ಕೇಳ್ತಾರೆ ಒಬ್ಬರು ನನ್ನ ನೀ ಹೆಂಗೆ ಜೀವನ ಮುಕ್ತ ಆಗಿದೆ ನನ್ನ ಒಂದು ಜೀವನ ಮುಕ್ತ ಮಾಡಿಬಿಡಪ್ಪ ಅಂತ ಒಬ್ಬನು ಕೇಳಿಲ್ಲಲ್ಲ ಅಂತ ದುಃಖ ಆತಂತವ್ರು ಎಲ್ಲರೂ ಬರೀ ಮತ್ತು ಇದ್ರಾಗ ಸುಳೀತಾರ ಕಾಯದ ಸುಖದಾಗ ತನುವಿನ ಸುಖದಾಗ ಮರದ ಸುಖದಾಗ ಸುಳೀತಾರ ಯಾರು ಇದನ್ನ ಕೇಳಿಲ್ಲಲ್ಲ ಅಂದ ಕೊನೆಗೆ ಅವ್ನು ಕಬೀರ್ ಬಂದು ಅಂತ ಎಲ್ಲರಿಗೂ ಕೊಟ್ಟಿಲ್ಲ ನಿನಗೂ ಕೊಡ್ತೀನಿ ಕೇಳಂದ್ರಂತವ್ರು ನಿನಗೂ ಕೊಡ್ತೀನಿ ಕೇಳಂದ್ರಂತ ನೀನು ಕೊಡೋ ನನಗಂದ್ರಂತವು ಏ ಎಲ್ಲರಿಗೂ ಕೊಟ್ಟಿನಿ ನೀ ಸೇವಾ ಮಾಡಿದ ನಿನಗೆ ಕೊಡಕ್ಕಿಲ್ಲಂತಿನೇನು ದುಡಿಲಿಲ್ಲ ದುಃಖ ಪಡಿಲಾರದ ಮಕ್ಕಳಿಗೆ ಹೊರ ಕೊಟ್ಟಿನಿ ಹಗಲು ರಾತ್ರಿ ನಾನು ಸೇವಾ ಮಾಡೀನಿ ನಿನಗೆ ನನಗೆ ನೀರು ಕಾಯಿಸಿ ಕೊಟ್ಟಿನಿ ನನಗೆ ಅಡಿಗೆ ಮಾಡಿ ಕೊಟ್ಟಿನಿ ನಿನ್ನ ಕೊಡಂಗಿರ್ತೀನಿ ಕೇಳ ನಾನು ಏನೂ ಇಲ್ಲ ನೋಡು ಕೊಡ್ತೀವಿ ಅವಲ್ಲ ನನಗೆ ಕೈ ಮೇಲೆ ಕೈ ಹಾಕಂದ್ರಂತ ಕೈ ಮೇಲೆ ಕೈ ಹಾಕಂದ್ರಂತ ಹಾಕಿಸ್ಕೊಂಡ್ರು ಕೈ ಮೇಲೆ ಕೈ ಹಾಕಿಸ್ಕೊಂಡ್ರು ಕೊನೆಗಮ್ಮ ಹೇಳಿದ ನೀ ಏನದೆ ನೋಡ ನಾ ಸತ್ತ ಮೇಲೆ ನಿನ್ನ ಸಾಹೇಬಕ್ ನೋಡಂಗಂತ ಹಿಡ್ತು ನೋಡ್ರಿ ಹೆಂಗಿತ್ತು ಅವ ಅಂದ ಕೊಂದಿಲ್ಲ ನನ್ನ ಕಬೀರ ಅಂತಂತಂದ್ರು ಕೊಂದಿ ನನ್ನ ಕಬೀರ ಅಂತ ಇಲ್ಲ ನೀನು ಸತ್ತ ನಾನು ಸಾಹೇಬಕ್ ಮತ್ತೆ ಇನ್ನೇನು ಹೇಳಬೇಕು ಇವಂದು ಆಯುಷ್ಯ ಮುಗುದಿಲ್ಲ ಇವ್ರದ್ದು ಬಂದೈತಿ ಕೊನೆಗೆ ಹೇಳಿದ್ರಂಥವ್ರು ಅಂ ಪ್ರಜ್ಞೆಗೆ ಹೋಗ್ಬೇಡಪ್ಪ ಆಶೇಷಿಯಾಗಿ ಮಾತು ಕೊಟ್ಟು ಅಂತ ನೋಡಿ ಒಂದು ಹತ್ತು ವರ್ಷ ಹೆಚ್ಚು ಬರ್ತದೆ ಇತಿಹಾಸದಲ್ಲಿ ಈಗ ನಾನು ಬಹಳ ಮಂದಿ ಕೇಳಿ ತಿಳ್ಕೊಂಡು ಹೋದ್ರಿ ಘಟನೆ ಆಗಿದ್ದು ಖರೇನು ಅಂತ ನಮ್ಗೆ ಹೇಳಿ ಹತ್ತು ವರ್ಷ ಹೆಚ್ಚು ಬದುಕಿದ್ರಂತ ಕೊನೆಗೆ ಅಂದ್ರೆ ಬಂದ್ ಮತ್ತು ಹೋಕಿನ ಹೊಕಿನ ಅಂದ್ರೆ ಯಾಕೆ ಹೋಗ್ಲಿಲ್ಲ ಅಂದ್ರಂತ ಹೋಗ್ಬೇಕಂದ ಆದ್ರೆ ಬಿಡಬೇಕಲ್ಲ ನೀವು ಕರ್ಮದ ಫಲ ಅದನ್ನು ನೋಡಿ ವಿಶೇಷ ಉಳಿಸ್ ಅಂತ ಅಂದ್ರೆ ಅದನ್ನ ತನ್ನ ನಿಯಂತ್ರಣದಾಗ ಆರುಣನ ನಿಯಂತ್ರಣದಾಗ ಬರ್ತತಿ ಶರಣನ ನಿಯಂತ್ರಣದಾಗ ಬರ್ತತಿ ಶಿವಯೋಗಿ ನಿಯಂತ್ರಣದಾಗ ಬರ್ತತಿ ಇನ್ನು ಉಳಿದವರ ನಿಯಂತ್ರಣದಾಗ ಬರಲಿಲ್ಲ ಬರೋದಲ್ಲ ನೀವು ಬೇಕಾದಾಟು ಓದ್ರಿ ಹೇಳ್ರಿ ಹೇಳಿನಲ್ಲ ಅದಕ್ಕೆ ಹೇಳ್ತಾರ ಮಾತು ಬಲ್ಲಾತ ಜಾಣನಲ್ಲ ಗೀತವ ಬಲ್ಲಾತ ಜಾಣನಲ್ಲ ಜಾಣನು ಜಾಣನು ಜವನ ಬಾಯಲ್ಲಿ ಬಾಲವ ಕೊಯ್ದು ಹೋದಾತ ನಮ್ಮ ಬಾಲ ಜವನು ಬಾಯಗಿಸಿ ಕೊಂಡೈತೆ ಯಮನು ಸಿಕ್ಕೊಂಡೈತೆ ಅಂತ ಅದು ಸಣ್ಣಗ ಅಂತ ಮೇಕೋ ಅಂತ ಮೇಕೋ ಅಂತ ಮೇಕೋ ಅಂತ ಬರಕ ಒಂದ ಮನಿ ಸ್ವರ್ಪಂತದ ಹ್ಮ್ ಹ್ಮ್ ಸುತಗೊಂತ ಸುತಗೊಂತ ಬಂದು ಕೂಡಿ ಬಿಡ್ತಂದ್ರೆ ಮುಗಲೋ ಹೋತಂತದ ಹಂಗ ನುಂಗತದೆ ಇಟೀಟ ಈಟೀಟ ಸಿದ್ಲಿಂಗೇಶ್ವರ ಹೇಳ್ತಾರ ಬಾಲವ ಬ್ರಹ್ಮ ಲೋಕಕ್ಕಿಟ್ಟು ಬರೀ ವಿಷವನ್ನೇ ಕಾರು ತುಪ್ಪುದು ನೋಡ ನೋಡ ಆ ವಿಷ ನಿಮ್ಮ ಶರಣರಲ್ಲದವರ ತಿಪ್ಪುದು ನೋಡ ಅಂತ ಹೇಳ್ತಾರೆ ಚಂದ್ರಂಗೇಶ್ವರ್ ಬಾಲವನ್ನು ಬ್ರಹ್ಮಲೋಕಕ್ಕಿಟ್ಟು ಲೋಕಕ್ಕಿಟ್ಟು ವಿಷ ಕಾರ್ತೈತೆಂತದ್ ಎದ್ರ ವಿಷಯ ಬರ್ರೆ ಬೇಕು ಬೇಕ ಬೇಕು ಹೊಣ್ಣು ಹೆಣ್ಣು ಮಣ್ಣಿನ ವಿಶಾನ ಕಾರ್ತತೆ ಅಂತದ್ ಸಾಯು ಕಾನುಕಲು ಸಹಿತ ಸಂಸಾರದ ಚಿಂತೆ ಅಂತಾನೆ ಹೇಳ್ತಾರೆ ಮಡಿವಾಳಪ್ಪನವ್ರು ಇಷ್ಟೆಲ್ಲಾ ಹುಟ್ಟುಕೊಂಡು ತೊಟ್ಟಕೊಂಡು ಬಂದ ಮೇಲೆ ಮತ್ತೆ ಬದುಕು ಅಂದ್ರೆ ಅರ್ಥ ಆಗಲಿಲ್ಲ ಅಂತ ಹೇಳ್ತಾರೆ ಅದಕ್ಕೆ ಬದುಕು ಸಾಮಾನ್ಯರಿಗೆ ಸಂಸಾರಿಕರಿಗೆ ಅರ್ಥ ಆಗಲಿಲ್ಲ ಬದುಕು ಶರಣರಿಗೆ ಅರ್ಥ ಆಯ್ತು ಶಿವಯೋಗಿಗೆ ಅರ್ಥ ಆಯ್ತು ಅವಧೂತರಿಗೆ ಅರ್ಥ ಆಯಿತು ಆರು ಅರ್ಥ ಆಯ್ತು ಹಂಗ ಅವ್ರು ಕಂಡುಕೊಂಡಂತ ಬದುಕೇನು ನಾವು ಬದುಕುವಂತ ಬದುಕೇನು ಅವ್ರು ಯಾವ ಬದುಕು ಹೇಳ್ಯಾರ ಯಾವ ಬದುಕು ಬದುಕಾಕತ್ತೀವಿ ಅವ್ರು ಪ್ರಪಂಚದ ಬಗ್ಗೆ ಏನ್ ಹೇಳ್ಯಾರ ನಾವು ಪ್ರಪಂಚದ ಬಗ್ಗೆ ಏನು ತಿಳ್ಕೊಂಡಿವಿ ಅವ್ರ ಜನನ ಮರಣಗಳ ಬಗ್ಗೆ ಏನ್ ಹೇಳ್ಯಾರ ನಾವು ಜನನ ಮರಣದ ಬಗ್ಗೆ ಏನು ತಿಳ್ಕೊಂಡಿವಿ ನಮ್ಮ ಸಂಬಂಧಗಳು ಯಾವ್ದ್ರ ಸುತ್ತಲಾದವ ಅವ್ರ ಸಂಬಂಧ ಎದ್ರ ಸುತ್ತಿತ್ತು ಅವ್ರು ಯಾಕಷ್ಟು ಸುಖಿಗಳಾಗಿದ್ರು ಗುಡಿಸಲಾಗಿದ್ರು ಸುಖ ಇತ್ತು ಗಂಜಿ ಕುಂಡ್ರು ಸುಖ ಇತ್ತು ಹಾಸಿಗೆ ಚಾಪಿ ಮೇಲೆ ಮಕ್ಕೊಂಡ್ರು ಸುಖ ಇತ್ತು ಇವತ್ತು ನಾವು ಮೂರು ಮೂರು ಬೆಡ್ಶೀಟ್ ಹಾಕೊಂಡ್ರು ತೋಳಾರದ ನಿದ್ದೆ ನಮಗೆ ಬರುದಿಲ್ಲ ಎಲ್ಲಿ ನಾವು ಫೇಲ್ ಆಗಿದ್ದು ಆವತ್ತಿನ ಕಾಲಕ್ಕೆ ಅವರಿಗೆ ಮಠ ಮಠ ಮಧ್ಯಾಹ್ನದಾಗ ನಟ್ಟು ಕಡದು ಬಿಸಿಲು ಏರಿ ಬಂದ ಮೇಲೆ ತತ್ರಾಣಿ ಬಗಲಿ ಹಾಕೊಂಡು ಹೋಗಿರ್ತಿದ್ರು ತತ್ರಾಣಿ ನೀರು ತೆಗೆದು ಗಟಗಟ ಗಟಗಟ ಕುಡದವ್ರೆ ಹೆಂಟಿ ಒತ್ತಿದ್ದು ಕರೆ ಹೆಂಟಿ ಎಂತ ನಿದ್ದೆ ಒರ ಒರ್ ಒರು ನಿದ್ದೆ ಹೊಡೆದು ಒಂದು ಕರೆ ಹೆಂಟಿ ತಗೊಂಡು ಹೋಗಿ ಮಠ ಹೇಳ್ತಿದ್ದಿಲ್ಲ ನಾವು ನಟ್ಟು ಕಡದ ಮನುಷ್ಯ ಇವತ್ತ ಸ್ವಲ್ಪ ಏನಾರ ಸಪ್ ಆದ್ರೆ ಎದ್ದು ಕುಂತು ಬಿಡ್ತಾರೆ ನಿದ್ದೆನ ಅವ್ರಿಗೆ